ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಚಿಯಾ ಸೀಡ್ಸ್ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಆ ಚಿಯಾ ಸೀಡ್ಸ್ನ ತೊಗೊಳ್ಳೋದ್ರಿಂದ ನಮಗೆ ಏನೆಲ್ಲ ಬೆನಿಫಿಟ್ಸ್ ಇದೆ ಮತ್ತು ಅದನ್ನು ಯಾವ ರೀತಿ ತೊಗೋಬೋದು ಮತ್ತು ಇದನ್ನು ಯಾರು ತೊಗೋಬಾರ್ದು, ಇಷ್ಟೆಲ್ಲ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ಲಭ್ಯ ಇರುತ್ತೆ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಶೇರ್ ಮಾಡಿ ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಅಂತ ಕೇಳ್ಕೊಳ್ತಾ ಬನ್ನಿ ಫ್ರೆಂಡ್ಸ್ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಈ ಚಿಯಾ ಸೀಡ್ಸು ಸಣ್ಣ ಸಣ್ಣ ಗ್ರೇಯಿಶ್ ಕಾಳುಗಳ ಸಿಗುತ್ತೆ ನಿಮಗೆ ಮಾಲ್ಗಳಲ್ಲಿ ಅಥವಾ ಸೂಪರ್ ಮಾರ್ಕೆಟ್ಸಲ್ಲಿ ಈ ಚಿಯಾ ಸೀಡ್ಸು ನಮಗೆ ಸಿಗುತ್ತೆ ಫ್ರೆಂಡ್ಸ್. ಇದನ್ನು ನಾವು ತರ್ಟಿ ಮಿನಿಟ್ಸ್ ನೀರಲ್ಲಿ ನೆನೆಸಿ ಅದನ್ನು ನಾವು ಖಾಲಿ ಹೊಟ್ಟೆಯಲ್ಲಿ ತಗೊಳ್ಳೋದು ತುಂಬ ತುಂಬ ಒಳ್ಳೆಯದು. ಇನ್ನೊಂದು, ನೀರಿನಲ್ಲಿ ಕರಗುವ ನಾರಿನಾಂಶ ಇದರಲ್ಲಿ ಹೇರಳವಾಗಿರೋದ್ರಿಂದ ಇದನ್ನು ನಾವು ಕು ಈ ಚಿಯಾ ಸೀಡ್ಸ್ ವಾಟರ್ ಕುಡಿಯೋದ್ರಿಂದ ತುಂಬ ತುಂಬಾ ನಮ್ಮ ದೇಹಕ್ಕೆ ಆರೋಗ್ಯಕರವಾದ ಉತ್ತಮ ಲಾಭ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಇದನ್ನು ತುಂಬ ಎಫೆಕ್ಟಿವ್ ಆಗಿ ಆಗಬೇಕು, ಇದರ ಡಬಲ್ ಬೆನಿಫಿಟ್ಸ್ ನಮಗೆ ಸಿಗಬೇಕು ಅಂದರೆ ಈ ಚಿಯಾ ಸೀಡ್ಸ್ನ ನಾವು ಎಳನೀರಿನಲ್ಲಿ ತಗೊಳ್ಳೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು ಫ್ರೆಂಡ್ಸ್. ಒಂದು ಸ್ಪೂನ್ ಏ ಸ್ಪೂನ್ ಚಿಯಾ ಸೀಡ್ಸ್ನ ಎಳನೀರಿನಲ್ಲಿ ಹಾಕಿ ಒಂದು ಗಂಟೆಯ ನಂತರ ಅದನ್ನು ಖಾಲಿ ಹೊಟ್ಟೆಯಲ್ಲಿ ತೆಗೆದುಕೊಳ್ಳುವುದು ತುಂಬ ಆರೋಗ್ಯಕರ ಅಂತಲೇ ಹೇಳ್ಬೋದು. ಬನ್ನಿ, ಈ ಚಿಯಾ ಸೀಡ್ಸ್ ವಾಟರ್ ಯಾವುದೆಲ್ಲ ಕಾಯಿಲೆಗಳಿಗೆ, ಯಾವುದೆಲ್ಲ ಸಮಸ್ಯೆಗಳಿಗೆ ನಮಗೆ ಪರಿಹಾರ ಕೊಡುತ್ತೆ ಅಂತ ನೋಡ್ತಾ ಹೋಗೋಣ ಫ್ರೆಂಡ್ಸ್. ಇದರಲ್ಲಿ ಫೈಬರ್ ಜಾಸ್ತಿ, ಅಂದರೆ ನಾರಿನಂಶ ಜಾಸ್ತಿ ಇರೋದ್ರಿಂದ ಯಾರಿಗೆ ಕಾನ್ಸ್ಟಿಪೇಷನ್ ತೊಂದರೆ ಇರುತ್ತೆ, ಮಲಬದ್ಧತೆ ಇರುತ್ತೆ, ಅದನ್ನು ಗುಣಪಡಿಸ್ಕೊಳ್ಳೋಕ್ಕೂ ಸಹ ಈ ಚಿಯಾ ಸೀಡ್ಸ್ ನಮಗೆ ತುಂಬ ಬೆನಿಫಿಟ್ಸ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಪ್ಲಸ್ ಹೊಟ್ಟೆಯನ್ನು ಶುದ್ಧಿ ಮಾಡೋದಕ್ಕೆ ಈ ಚಿಯಾ ಸೀಡ್ಸ್ ನಮಗೆ ತುಂಬ ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟು ಬಂದ್ಬಿಟ್ಟು ನಿಮಗೆ ಜೀರ್ಣಶಕ್ತಿ ಹೆಚ್ಚಿಸುತ್ತದೆ, ಅಂದರೆ ಡೈಜೆಷನ್ ಪವರ್ ಇಂಪ್ರೂವ್ ಆಗೋದಕ್ಕೆ ಈ ಜಿ ಚಿಯಾ ವಾಟರ್ ನಮಗೆ ತುಂಬ ಒಳ್ಳೆಯದು. ಅಷ್ಟೇ ಅಲ್ಲದೆ ಇದರಲ್ಲಿ ಒಮೆಗಾ ಫ್ಯಾಟಿ ಆಸಿಡ್ ಜಾಸ್ತಿ ಇರೋದ್ರಿಂದ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಮ್ಮ ಮೆದುಳಿಗಾಗಿರ್ಬೋದು ಮತ್ತು ನರಗಳಿಗಾಗಿರ್ಬೋದು, ಹಾರ್ಟ್ಗಾಗಿರ್ಬೋದು ತುಂಬಾ ಆರೋಗ್ಯ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದು ನರಗಳ ಆರೋಗ್ಯವನ್ನು ಉತ್ತಮಗೊಳಿಸುವುದಕ್ಕೆ ಸಹಾಯ ಆಗುತ್ತೆ. ನಮ್ಮ ಬ್ರೈನ್ ಫಂಕ್ಷನ್ ಚೆನ್ನಾಗಾಗೋದಕ್ಕೆ ಈ ಚಿಯಾ ವಾಟರ್ ನಮಗೆ ಅನುಕೂಲ ಮಾಡುತ್ತೆ ಫ್ರೆಂಡ್ಸ್.
ಇದು ನಮ್ಮ ಸ್ಕಿನ್ಗೆ ಗ್ಲೋ ಕೊಡೋದಲ್ಲದೆ ಸುಕ್ಕುಗಳನ್ನ ಕೂಡ ಕಡಿಮೆ ಮಾಡುತ್ತೆ. ಅಷ್ಟೇ ಅಲ್ಲ, ಎಚ್ ಡಿ ಎಲ್ ಕೊಲೆಸ್ಟ್ರಾಲನ್ನು ಹೆಚ್ಚು ಮಾಡುತ್ತೆ, ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡಿ ನಮ್ಮ ಹಾರ್ಟ್ಗೆ ತುಂಬ ಆರೋಗ್ಯನ ಕೊಡೋದಕ್ಕೆ ಸಾಧ್ಯ ಆಗುತ್ತೆ ಈ ಚಿಯಾ ವಾಟರ್. ಅಷ್ಟೇ ಅಲ್ಲ ಫ್ರೆಂಡ್ಸ್, ಇದು ಬಿ ಪಿ ನಿಯಂತ್ರಣದಲ್ಲಿಡೋಕ್ಕೂ ಕೂಡ ಈ ಚಿಯಾ ಸೀಡ್ಸ್ ವಾಟರ್ ನಮಗೆ ತುಂಬ ಒಳ್ಳೆಯದು. ಮಧುಮೇಹಿಗಳಿಗಂತೂ ತುಂಬ ರಾಮಬಾಣನೇ ಅಂತ ಹೇಳ್ಬೋದು ಈ ಚಿಯಾ ಸೀಡ್ಸ್ ವಾಟರ್. ಮಧುಮೇಹಿಗಳು ಯಾವ ಹೇಗೆ ತಗೋಬೇಕು ಅಂದರೆ, ಇವರು ಯಾವುದೇ ಆಹಾರ ತಗೊಳ್ಳಿ, ಅದರೊಂದಿಗೆ ಎರಡು ಸ್ಪೂನ್ ಚಿಯಾ ಸೀಡ್ಸ್ನ ಬೆರೆಸಿ ತಗೊಳ್ಳೋದು ಒಳ್ಳೆಯದು ಅಂತಲೇ ಹೇಳ್ಬೋದು. ಉದಾಹರಣೆಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟಲ್ಲೂ ಸಹ ಈ ಚಿಯಾ ಸೀಡ್ಸ್ನ ಬೆರೆಸಿ ತಗೊಳ್ಳೋದು ತುಂಬ ಒಳ್ಳೆಯದು. ನೀವು ಯಾವುದೇ ಫ್ರೂಟ್ಸ್ ಜ್ಯೂಸ್ ಆಗಿರ್ಬೋದು, ಸಲಾಡ್ ಆಗಿರ್ಬೋದು, ಯಾವುದ್ರ ಜೊತೆಗಾದರೂ ನೀವು ಈ ಚಿಯಾ ಸೀಡ್ಸ್ನ ಮಿಕ್ಸ್ ಮಾಡಿ ತಗೊಳ್ಬೋದು ಮಧುಮೇಹಿಗಳು. ಅಷ್ಟೇ ಅಲ್ಲ ಫ್ರೆಂಡ್ಸ್, ಇದು ಬೊಜ್ಜು ಕಡಿಮೆ ಮಾಡೋದಕ್ಕೂ ಕೂಡ ನಮಗೆ ಸಹಾಯ ಮಾಡುತ್ತೆ. ಇದು ಬ ಕೊಲೆಸ್ಟ್ರಾಲ್ ಕರಗೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಎಕ್ಸ್ಟ್ರಾ ಫ್ಯಾಟಿ ಏನಾದರೂ ಇದ್ದರೆ, ಬೊಜ್ಜಿದ್ರೆ ಅದನ್ನು ಕೂಡ ಕರಗಿಸುತ್ತೆ ಈ ಚಿಯಾ ಸೀಡ್ಸ್ ವಾಟರ್. ನೆಕ್ಸ್ಟ್ ಬಂದ್ಬಿಟ್ಟು ಇದು ವೆಯ್ಟ್ ಲಾಸ್ಗೆ ತುಂಬ ಅನುಕೂಲ ಈ ಚಿಯಾ ಸೀಡ್ಸು. ಏಕೆಂದರೆ ಫ್ರೆಂಡ್ಸ್, ಈ ಚಿಯಾ ಸೀಡ್ಸ್ನ ನಾವು ನೀರಲ್ಲಿ ಹಾಕಿದಾಗ ಅದು ಸ್ವೆಲ್ ಆಗುತ್ತೆ, ಅಂದರೆ ದಪ್ಪ ಆಗುತ್ತೆ. ಅದನ್ನು ನಾವು ಕುಡಿದಾಗ ನಮಗೆ ಹೊಟ್ಟೆ ತುಂಬಿರೋ ಫೀಲ್ ಬರುತ್ತೆ. ಅದಕ್ಕೆ ಅದರಿಂದ ನಾವು ಇನ್ನೂ ಎಕ್ಸ್ಟ್ರಾ ಎಕ್ಸ್ಟ್ರಾ ತಿನ್ನೋದು ಕಡಿಮೆ ಆಗುತ್ತೆ. ಅದರಿಂದ ಆದಷ್ಟು ಬೇಗ ತೂಕ ಕಡಿಮೆ ಆಗುತ್ತೆ. ಇದರಲ್ಲಿ ಜಿಂಕ್ ಇರೋದ್ರಿಂದ ಅಸಿಡಿಟಿ, ಗ್ಯಾಸ್ಟ್ರಿಕ್ ಸಮಸ್ಯೆಗೂ ಕೂಡ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು ಈ ಜಿಯಾ ಚಿಯಾ ಸೀಡ್ಸ್. ಫ್ರೆಂಡ್ಸ್, ಇದರಲ್ಲಿ ಖನಿಜಾಂಶಗಳು ಕ್ಯಾಲ್ಸಿಯಮ್ಮು, ಮೆಗ್ನೀಷಿಯಮ್ಮು, ಫಾಸ್ಫರಸ್ಸು, ಜಿಂಕು ಎಲ್ಲ ತುಂಬ ಇರುತ್ತೆ. ಅದಕ್ಕೋಸ್ಕರ ನಮ್ಮ ಹೆಲ್ತ್ಗೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾರಿಗೆ ಎದೆ ಉರಿ, ಹೊಟ್ಟೆ ನೋವು ಇರುತ್ತೆ ಅವರು ಕೂಡ ಈ ಚಿಯಾ ವಾಟರ್ನ ತಗೊಳ್ಳೋದ್ರಿಂದ ತುಂಬ ಅನುಕೂಲ ಆಗುತ್ತೆ. ಯಾರಿಗೆಲ್ಲ ಸ್ಟ್ರೆಸ್ಸು ಅಥವಾ ಆ್ಯಂಗ್ಸೈಟಿ, ಡಿಪ್ರೆಷನ್ನು, ನಿದ್ರಾಹೀನತೆ, ಇನ್ನು ಹಾರ್ಮೋನುಗಳ ಇಂಬ್ಯಾಲೆನ್ಸು ಇಂಥ ಸಮಸ್ಯೆಗೂ ಕೂಡ ಈ ಚಿಯಾ ಸೀಡ್ಸ್ ವಾಟರ್ ತುಂಬ ಪರಿಣಾಮಕಾರವಾದ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಈಗ ಆಫ್ ಆಫ್ಟರ್ ಫಾರ್ಟಿ ಮೆನೋಪಾಸ್ ಅಲ್ಲಿರ್ತಕ್ಕಂಥ ಮಹಿಳೆಯರು ಈ ಚಿಯಾ ಸೀಡ್ಸ್ ವಾಟರ್ನ ಪ್ರತಿನಿತ್ಯ ಕುಡಿತಾ ಬಂದರೆ ಆ ಮೆನೋಪಾಸ್ ಸಿಮ್ಟಮ್ಸ್ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದು ಆದರೆ ಇದನ್ನು ಒಂದು ದಿನ, ಎರಡು ದಿನ, ವಾರ, ತಿಂಗಳು ತಗೊಂಡ್ರೆ ಇಷ್ಟೆಲ್ಲ ಬೆನಿಫಿಟ್ ಸಿಗುತ್ತಾ ಅಂತ ನೀವು ಕೇಳ್ಬೋದು. ಖಂಡಿತ ಇಲ್ಲ ಫ್ರೆಂಡ್ಸ್. ಇದನ್ನು ರೆಗ್ಯುಲರಾಗಿ ನಾವು ತಗೊಳ್ತಾ ಬರಬೇಕು. ರೆಗ್ಯುಲರಾಗಿ ನಾವು ತಗೊಳ್ತಾ ಬಂದಾಗ ಈಗ ನಾನು ಹೇಳಿದ್ದ ಎಲ್ಲ ಬೆನಿಫಿಟ್ಸು ಇದರಲ್ಲಿ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು.
ಇದನ್ನು ಕಿಡ್ನಿ ಪ್ರಾಬ್ಲಮ್ ಇರೋರು, ಗರ್ಭಿಣಿಯರು ಮತ್ತು ಬಾಣಂತಿಯರು ನೋಡಿಕೊಂಡು ಕಡಿಮೆ ತಗೊಳ್ಳೋದು ಅಥವಾ ತಗೊಳ್ಳದೇ ಇರೋದೇ ಒಳ್ಳೆಯದು. ರೀಸೆಂಟಾಗಿ ಸರ್ಜರಿ ಆಗಿರೋರು ಕೂಡ ಕೆಲವು ತಿಂಗಳ ಕಾಲ ಇದನ್ನು ತಗೊಳ್ಳದೇ ಇರೋದೇ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಏಕೆಂದರೆ ಇದರಲ್ಲಿ ಫೈಬರ್ ಆಗಲಿ ಖನಿಜಾಂಶಗಳಾಗಲಿ ಜಾಸ್ತಿ ಇರೋದ್ರಿಂದ, ಪ್ರೋಟೀನ್ಸ್ ಜಾಸ್ತಿ ಇರೋದ್ರಿಂದ ನಮ್ಮ ಕಿಡ್ನಿ ಪ್ರಾಬ್ಲಮ್ ಇರೋರಿಗೆ ತುಂಬ ತಗೊಳ್ಳೋದು ಅಷ್ಟು ಒಳ್ಳೆಯದಂತ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಚಿಯಾ ಸೀಡ್ಸ್ನ ನಾವು ಕನ್ಸ್ಯೂಮ್ ಅಂದರೆ ತಿನ್ನೋದ್ರಿಂದ, ಅಂದರೆ ಕುಡಿಯೋದ್ರಿಂದ ನೀರಿಗೆ ಹಾಕ್ಕೊಂಡು ಎಷ್ಟೆಲ್ಲ ಲಾಭಗಳಿವೆ ಅಂತ. ಇದರಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನಂದರೆ, ನಮ್ಮ ರಕ್ತನಾಳಗಳಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಅಥವಾ ಇರೋದನ್ನು ಕರಗಿಸೋಕೆ ಈ ಓ ಈ ಚಿಯಾ ಸೀಡ್ಸ್ನಲ್ಲಿ ಗುಣಗಳಿವೆ. ಆದ್ದರಿಂದ ನಮಗೆ ಕಾರ್ಡಿಯಾ ಇದು ಏನಂತಾರೆ, ಈಗಿನ ಹಾರ್ಟ್ ಅಟ್ಯಾಕಲ್ಲಿ ನೈಂಟಿ ಪರ್ಸೆಂಟ್ ಕಾರ್ಡಿಯಾಕ್ ಎಂಡಿಕ್ ಅಂತ ಏನು ಹೇಳ್ತಾರೆ, ಅದನ್ನು ಕೂಡ ಅವಾಯ್ಡ್ ಮಾಡೋದು ಈ ಚಿಯಾ ಸೀಡ್ಸ್ನ ಗುಣ ಆಗಿದೆ ಫ್ರೆಂಡ್ಸ್. ಅದಕ್ಕೋಸ್ಕರ ಎಲ್ಲರೂ ಚಿಯಾ ಸೀಡ್ಸ್ ವಾಟರ್ನ ಇವತ್ತಿಂದಲೇ ಕುಡಿಯೋಣ, ಆರೋಗ್ಯವನ್ನು ನಮ್ಮದಾಗಿಸ್ಕೊಳ್ಳೋಣ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋಗಳ್ನ ಸ್ಕಿಪ್ ಮಾಡದೆ ನೋಡಿ, ಫಾಲೋ ಮಾಡಿ, ಹೆಲ್ತ್ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ thank you for watching.